ರಿಚ್ ಕಾಂತ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಾನು ನಿಮ್ಗೆ ಇವತ್ತಿನ ದಿವಸ ಒಂದು ವಿಶೇಷವಾದಂತಹ ಮಾಹಿತಿಯನ್ನ ನಿಮ್ಗೆ ನೀಡಲಿದ್ದೇನೆ. ನಮ್ಮ ಜೊತೆಗೆ ಇವತ್ತಿನ ದಿವಸ ಹನುಮಂತಪ್ಪ ಕೊಂಗಿ ಅವರಿದ್ದಾರೆ. ಇವರು ರೇಷ್ಮೆ ಬೆಳೆಯನ್ನ ಬೆಳೆದಿದ್ದಾರೆ. ರೇಷ್ಮೆ ಬೆಳೆಯನ್ನ ಹೇಗ್ ಬೆಳಿಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಮಗೆ ವಿಶೇಷವಾದಂತಹ ಮಾಹಿತಿಯನ್ನ ನೀಡಲಿದ್ದಾರೆ. ನಮಸ್ಕಾರ ಹನುಮಂತಪ್ಪಣ್ಣರ.
ಹಾಂ ಸರ್.
ಓಕೆ, ಅವ್ರಿಗೆ ನಾವು ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈ ರೇಷ್ಮೆ ಬೆಳೆಯನ್ನ ಹೇಗ್ ಬೆಳೀತಾರೆ ನೀವೆಲ್ಲ ನೋಡಿರ್ತೀರಿ. ರೇಷ್ಮೆ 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 ಸೀರೆಗಳಲ್ಲಿ ರೇಷ್ಮೆ ಸೀರೆಗಳನ್ನ ನೋಡಿರ್ತೀರಿ, ರೇಷ್ಮೆ ಪಂಚೆಗಳನ್ನ ನೋಡಿರ್ತೀರಿ, ಅಂದ್ರೆ ಲುಂಗಿ ಅವೆಲ್ಲ ಬಳಸ್ತಾರ ಹೌದಿಲ್ರಿ?
ಹ್ಞೂ ನೋಡಿರಿ. ಹ್ಞೂ ಲುಂಗಿ ಪಟಗ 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 ರೀ.
ರೇಷ್ಮೆ ಪಟಗಳು ಕೂಡ ಇದಾವ.
ಹ್ಞೂ ರೇಷ್ಮೆ ಪಟಗ ರೀ.
ಅವೆಲ್ಲ ಬರ್ತಾವಲ್ಲ, ಅದು ಎಲ್ಲಿಂದ ಬರುತ್ತಾ, ಹೆಂಗ್ ಬರುತ್ತಾ? ಒಂದು ಹುಳುವಿನಿಂದ ಆ ಕೆಲಸ ಪ್ರಾರಂಭ ಆಗತ್ತಾ? ಆ ಹುಳುವನ್ನ ಹೇಗ್ ತಯಾರು ಮಾಡ್ತಾರೆ, ಹುಳುವಿನಿಂದ ಗೂಡು ಹೇಗ್ ತಯಾರಾಗತ್ತೆ ಅಂತಕ್ಕಂಥ ಹೆಚ್ಚಿನ ವಿಷಯವನ್ನ ರೈತರನ್ನ ನಾವು ಕೇಳಿ ಪಡೆದುಕೊಳ್ಳೋಣ. ನಮಸ್ಕಾರ ಅಣ್ಣ, ಆರಾಮಿದ್ದೀರಿ?
ನಮಸ್ಕಾರ, ಆರಾಮ ರೀ.
ತಮ್ಮ ಪರಿಚಯ ಮಾಡಿಕೊಡ್ರಿ ಒಂದ್ ಸ್ವಲ್ಪ.
ಆಯ್ತು ತಗೋರಿ, ಪರಿಚಯ ಅಂದ್ರೆ ಸರ್ ಹೊಲಕ್ಕೆ ಹೋಗ್ಬರ್ರಿ ಸರ್.
ಜೋರಾಗಿರ್ಲಿ ವಯಸ್ಸ.
ರೇಷ್ಮೆ ಐತ್ರಿ ಸರ್ ನಮ್ದು. ರೇಷ್ಮೆ ತೋಟ ನೋಡೋಣ ರೀ. ಏನು ರೀ ನಮ್ಮದು ಯಲಬುರ್ಗ ತಾಲೂಕು.
ಎಷ್ಟು ವರ್ಷ ಆತ್ರಿ ಇದು ಬೆಳೆ ಬೆಳೆದು?
ಈಗ 4-5 ವರ್ಷ, 5ನೇ ವರ್ಷ ರೀ ಈಗ.
ಹಾ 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 ನಿಮ್ ಪರಿಚಯ
5ನೇ ವರ್ಷ ರೀ. 5ನೇ ವರ್ಷ ಆಯ್ತು. ನಮ್ಮ ಪರಿಚಯ ನಮ್ಮದು ಯಲಬುರ್ಗ ತಾಲೂಕು ಚಿಕ್ಕಮನ್ನಾಪುರ ಸರ.
ಯಲಬುರ್ಗ ತಾಲೂಕು ಚಿಕ್ಕಮನ್ನಾಪುರ.
ಯಲಬುರ್ಗ ತಾಲೂಕು ಚಿಕ್ಕಮನ್ನಾಪುರ ನಮ್ಮದು.
ಹಾ ಹಾ ಹಾ
ಹನುಮಂತಪ್ಪ ಕೊಂಗಿ ಅಂತ ಹೇಳ್ರಿ ನಮ್ಮ ಕೊಂಗಿಯವರು.
ಹನುಮಂತಪ್ಪ ಕೊಂಗಿ ಅವರು. ಹ್ಮ್ ಹ್ಮ್
ನಾವು ರೇಷ್ಮೆ ಮಾಡೀವಿ ಸರ್ ಈಗ.
ಹಾ
ಒಂದು
ಎಷ್ಟು ಎಕರೆ ಹಾಕಿರಿ ಅವ್ರಿ ಇದನ್ನ ರೇಷ್ಮೆ? ಇದು
ಹೆಚ್ಚು ಕಮ್ಮಿ ಒಂದು 3 ಎಕರೆ ಆಗುತ್ತೆ ಸರ್.
ಇದು ಸಸ್ಯ, ಇದು ಏನಿದು, ಇದಕ್ಕೆ ಏನಂತಾರ?
ರೇಷ್ಮೆ ರೇಷ್ಮೆ ಸರ್ ಅದು. ರೇಷ್ಮೆ ರೇಷ್ಮೆ ರೀ, ನೇರಳೆ ಅಂತಾರೆ ಅದಕ್ಕೆ.
ಇದ್ರ ಹೆಸರು ಇಪ್ಪೆ ನೇರಳೆ.
ಹ್ಞೂ ಹ್ಞೂ
ಹ್ಮ್ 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 ಇದನ್ನ ಎಲ್ಲಿಂದ ತಂದ್ರಿ?
ರೀ ಸರ. ಕಡ್ಡಿ ತಂದಿರಿ ನಾವು.
ಕಡ್ಡಿ ತಂದ್ರಿ. ಎಲ್ಲಿಂದ ತಂದ್ರಿ?
ಕಡ್ಡಿ ತಂದ್ರಿ ಅಲ್ಲಿ ಕೊಪ್ಪಳ ಕುಟುಂಬ ಅಂತೇಳಿ ಅಲ್ಲಿಂದ ಕಡ್ಡಿ ತಂದು ನಾವು ನಾಟಿ ಮಾಡ್ಕೊಂಡಿರಿ ಬೇರೆ ಪ್ರೋಟಾಗಿ ಅಗಿ ಮಾಡ್ಕೊಂಡ್ರಿ ಒಂದು ಮಡಿ ಮಾಡಿ ಒಂದು ತಕ ಅಗಿ ಮಾಡ್ಕೊಂಡ್ರಿ.
ಹಾ ಹಾ ಮಡಿ ಮಾಡಿ ಒಂತಾಕ ಅಗಿ ಮಾಡಿದ್ರಿ ಅವನ್ನ.
ಅಗಿ ಮಾಡ್ಕೊಂಡು ಮತ್ತೆ ಹೊಲ ರೆಡಿ ಮಾಡ್ಕೊಂಡು ಹೊಲ ಕಿತ್ತು ಹಚ್ಚಿರಿ ಅದರ ಅಗಿ ಕಿತ್ತು ಹಚ್ಚಿರಿ.
ಹಾ ಕಿತ್ತು ಹಚ್ಚಿದ್ರಿ.
ಎಷ್ಟು ಒಂದು 4.5 ಫೂಟ್ಗೆ ಒಂದು ಹಚ್ಚಿರಿ.
4.5 ಫೂಟ್ಗೆ ಒಂದು ಅದಾವ ಇವು.
4.5 ಫೂಟ್ಗೆ ಒಂದು ಹಚ್ಚಿರಿ.
ಫಸ್ಟ್ ಎಷ್ಟು ಎಕರೆ ಹಚ್ಚಿದ್ರಿ?
ಫಸ್ಟ್ 2 ಎಕರೆ ಐತ್ರಿ.
2 ಎಕರೆ ಹಚ್ಚಿದ್ರೇನ?
ಹ್ಞೂ ಹ್ಞೂ ರೀ.
ಹ್ಮ್ ಹ್ಮ್ ಅವನೇನ್ ದುಡ್ಡು ಕೊಡ್ತಂದಿದ್ರಿ ಏನ್ ಕೊಲ್ಲಿ ಏನ ಹಂಗ ತಂದಿದ್ರಿ ಫ್ರೀಯಾಗಿ ರೈತರ ಜೊತೆ?
ಇಲ್ಲ ಹಂಗತ್ತೇನು ಸರ್. ಹಾಗೆ ನಮ್ಮಂಥ ರೈತರು ಇರ್ತಲ್ರಿ, ಈಗ ದೊಡ್ಡದಾಗಿ ಕಟ್ ಮಾಡ್ತಾರೆ ಸರ್. ಅದ ಇದು ಚಿನ್ನ ಇದನ್ನ ತಗೊಂಬಂದ ಹಚ್ಚಿರ್ತೇವೆ.
ಇದೇ ಕೊಲ್ಲಿ ಹಚ್ಚಿದ್ರೆ ಹತ್ತಿ ಬಿಡತ್ತ.
ಇದೇ ಕೊಲ್ಲಿ ಹಚ್ಚಿರತ್ತೆ ಸರ್.
ಹ್ಮ್ ಹ್ಮ್ ಈಗ ಯಾರು ಬೇರೆ ರೈತರು ನಿಮಗ್ ಕೊಲ್ಲಿ ಕೇಳಿದ್ರೆ ಕೊಡ್ತೀರಿ?
ನಮ್ಗೆ ಒಯ್ಬೋದ್ರಿ, ಒಂದು ಸ್ವಲ್ಪ ದೊಡ್ಡದಾತಂದ್ರಿ ಸರ, ಅದು ಉಳಿತಂದು ಕಟ್ ಮಾಡ್ಕೊಂಡು ಹೋಗಿ ಹಚ್ಚಕ್ಕೆ ನಡಿತೈತ್ರಿ ಅವ್ರಿಗೆ, ನಡಿತೈತ್ರಿ.
ನಡಿತೈತಿ.
ಅವನ ಹೋಗಿ ನಾಟಿ ಮಾಡ್ಕೋಬೇಕ್ರಿ ಅವ್ರು ಅಗಿನ.
ಹ್ಮ್ ಹ್ಮ್ ಇದು ಎಷ್ಟ್ ದಿನಕ್ಕ ಎಲ್ಲ ಬೆಳೆದು ದೊಡ್ಡದಾಗತ್ತೆ ಇದು?
ಇದು 40 ದಿನಕ್ಕೆ ಹುಳ ತರಿಸ್ಕೊಂಡ್ ಐತೆ ಸರ್. ಈಗ ಇವತ್ತು ಕಟ್ ಮಾಡಿದೆ ಅಂತಾರೆ,
ಅಲ್ಲ, ಈ ಗಿಡ ಫಸ್ಟ್ಗೆ ಹಚ್ಚಿದಾಗ ಎಷ್ಟ್ ದಿನಕ್ಕೆ ದೊಡ್ಡದಾಗತ್ತೆ ಇದು?
ಒಂದು 6 ತಿಂಗಳು ಬೇಕಾ ಸರ್.
6 ತಿಂಗಳು ಬೇಕಿದು.
6 ತಿಂಗಳು ಬೇಕು ರೀ.
ನಿಮ್ಗೆಲ್ಲ ಇದು ಕರೆಕ್ಟ್ ಆಗಿ ಬರ್ಬೇಕಪ್ಪ ಅಂದ್ರ.
ಹಾಂ, 6 ತಿಂಗಳಾದ್ಮೇಲೆ ಇಷ್ಟತ್ರ ಬಂದ್ಬಿಡ್ತಾರೆ ಅದು.
ಹ್ಮ್
ಅವಾಗ ನಮ್ಗೆ ಬೇಕಂದ್ರೆ ತಪ್ಪು ಈಡಾಗಲ್ಲ ರೀ, ಒಮ್ಮೆ ಕಟಾವು ಮಾಡ್ಕೊಂಬಿಡ್ತೀರಿ.
ಹ್ಮ್ ಹಾ ಹಾ ಫಸ್ಟ್ನೇದಕ್ಕೆ ಏನ್ ಈಡಾಗಲ್ಲ, ಅದು ಕಟ್ ಮಾಡಿ ಬ್ರಾಂಚಸ್ ಎಬ್ಸ್ತೀರಿ ಅನ್ನ.
ಕಟಾವು ಮಾಡಿದ್ಮೇಲೆ ಈಡಾಗಲ್ಲ, ಬ್ರಾಂಚಸ್ ಆಗ್ತದೆ. ಮತ್ತೆ ಆಮೇಲೆ ಹುಳ ತರಕ್ಕೆ ಚಾಲು ಮಾಡಿ ಹುಳ ತರ್ತೀನಿ.
ಅವಾಗ ಹುಳ ತರ್ತೀರಿ. ಎಲ್ಲಿಂದ ತರಿಸ್ತೀರಿ ಅವನ್ನೆಲ್ಲ?
ಎಲ್ಲ ಬರಲ್ಲ ಅಂದ್ರೆ ನಮ್ಗೆ ಹುಳ ಇದು ತಪ್ಪಲು ಬಂತಂದ್ರೆ ಆಲ್ರೆಡಿ ಆರ್ಡ್ರ್ ಮಾಡ್ತೀವಿ ಹುಳನ.
ಹ್ಮ್ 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 ಹ್ಮ್
ಆರ್ಡ್ರ್ ಮಾಡಿದ್ರೆ ತಕ್ಷಣಕ್ಕೆ ಅವರು ಕೊಡಲ್ಲ ರೀ ಹುಳನ.
ಹ್ಮ್.
ನಾವು ಆರ್ಡ್ರ್ ಮೇಲೆ ಎರಡನೇ ಜ್ವರ ಪಾಸ್ ಆದಮೇಲೆ ಹುಳ ಕೊಡ್ತಾರೆ ಅವ್ರು.
ಓ, ಅಲ್ಲೇ ಇದಾಗತ್ತನ್ರಿ ಇದು.
ಅಲ್ಲೇ ಹುಳ ಆಗ್ತಾರೆ ಅದು.
ಹ್ಮ್ ಹ್ಮ್
ಅವಾಗ ಏನು ಮಾಡ್ತಾರೆ, ಹುಳ ಇಲ್ಲಿ ಇದು ಮಾಡ್ಕೊಂತಾರೆ ಅವಾಗ. ಅವಾಗ ಹಂಗಿಲ್ಲ ರೀ. ಈಗ ಎರಡನೇ ಜ್ವರ ಪಾಸ್ ಅವರೇ ಮಾಡಿ ಕೊಡ್ತಾರೆ ನಮ್ಗೆ.
ಹ್ಮ್ ಹ್ಮ್. ಅವಕ್ಕೂ ಜ್ವರ ಅಂತ ಬರ್ತಾವ್ರಿ.
ಜ್ವರ ಜ್ವರ ಬರ್ತಾರೆ ಸರ್ ಅದು.
ಹ್ಮ್
ಎರಡನೇ ಜ್ವರ ಪಾಸ್ ಆದಮೇಲೆ ನಾವು ಹುಳ ತರ್ತೀವಿ. ಫಸ್ಟ್ನೇ ಜ್ವರ ಪಾಸ್ ಆಗಿ ಎರಡನೇ ಜ್ವರ ಕುಂತ್ರೆ ನಮ್ಗೆ ಹುಳ ಕಳಿಸ್ಬಿಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಆ ಜ್ವರದಾಗ ಒಂದಿನ
ಅದೇ ಗೌರ್ಮೆಂಟ್ನವ್ರು ಕೊಡ್ತಾರೇನ್ರಿ, ಪ್ರೈವೇಟ್ದವ್ರ?
ಪ್ರೋಟೋ ಕೊಡ್ತಾರೆ ಅಂದ್ರೆ ಪ್ರೋಟೋ.
ಪ್ರೈವೇಟ್ದವ್ರು ಮಾಡ್ತಾರ.
ಹ್ಞೂ ರೀ.
ಹ್ಮ್ ಹ್ಮ್
ನಾವು ರೊಕ್ಕ ಇಷ್ಟೊಂದು ಮಿಟ್ಟಿಗೆ ಇಷ್ಟು ಅಂತ ಇರ್ತಾರೆ ಅದು.
ಹ್ಮ್
ಏನು ರೀ, ಅದನ್ನ ತೊಗೊಂಬಂದು ಆ ಜ್ವರ ಎರಡನೇ ಜ್ವರ ಪಾಸ್ ಆದಾಗ ಜ್ವರಕ್ಕೆ ಕುಂತಿರ್ತದೆ ಹುಳ ಅದು.
ಹ್ಮ್ ಹ್ಮ್
ಆ ಟೈಮ್ನಾಗ ತಪ್ಪಲು ಮೇಯಲ್ರಿ ಅದು.
ಹ್ಮ್.
ಅವತ್ತು ತಂದು ನಾವು ಶೆಡ್ಡಿಗೆ ಹಾಕ್ಯಂತೀವಿ.
ಹಾಂ ಹಾಂ ಹಾಂ
ಮತ್ತು ಅದು ಎರಡನೇ ಜ್ವರ ಪಾಸ್ ಆದಮೇಲೆ ನಾವು ತಪ್ಲು ಹಾಕಕ್ಕೆ ಚಾಲು ಮಾಡ್ತೀವಿ.
ಹ್ಮ್. ಇದು ತಪ್ಲ ತಿನ್ನತ್ತೆ, ಇದೆ ತಪ್ಲ.
ಹಾಂ, ತಪ್ಲ ತಿನ್ ಸರ.
ಹ್ಮ್. ಈ ತಪ್ಲ ಇದ್ರೊಳಗ ಗಿಡದಾಗ ಎಷ್ಟು ವೆರೈಟಿ ಬರ್ತಾವ್ರಿ ಇದ್ರಾಗ ಗಿಡದಾಗ?
ಈಗ ಈ ತಪ್ಲ ಸರ ಈ ಸರ ಒಂದು ಎರಡು ಮೂರು ರೇಟ್ ಇರ್ತಾವೆ ಈಗ ಅವು.
ಹ್ಮ್. ಯಾವ್ಯಾವ?
ನಾವೇ ಮಾಡ್ತೀವಿ ಸರ.
ಹ್ಮ್.
ಫಸ್ಟಿಗೆ ಹುಳ ತಂದಾಗ ಇಷ್ಟು ಕಟ್ ಮಾಡ್ಕೊಂತೀರಿ ಇಲ್ಲಿ ಮೇಲೆ ಎಳೆದ.
ಓ, ಮ್ಯಾಲಿದು ಎಳೆ ಎಳೆದು ಎಳೆ ಎಳೆದು ಹಾಕ್ಬೇಕು ಅದಕ್ಕೆ.
ಹ್ಞೂ ರೀ. ಮೂರನೇ ಜ್ವರ ಪಾಸ್ ಆಗತನ ಸಣ್ಣ ಹುಡ್ಗ ಹೆಂಗೆ ತಪ್ಪು ನೋಡ್ತೇವೆ ಹಂಗೆ ಸಣ್ಣ ಹುಡ್ದಾಗ ಹಾಲು ಹಾಕ್ತೀವಲ್ಲ, ಅದ್ರಂಗೆ ಎಳೆ ತಪ್ಪಲ ಹಾಕ್ಬೇಕ್ರಿ ಅದಕ್ಕೆ.
ಹಾ ಹಾ ಹ್ಮ್ ಹ್ಮ್. ಓ, ಫಸ್ಟ್ಗೆ ಎಳೆ ಹುಳು ಇದ್ದಾಗ ಅವಕ್ಕ ನಾವು ಇದನ್ನ ಸಣ್ಣ ಸಣ್ಣದ ಎಳೆ ಎಳೆ ತಪ್ಲ ತಿನ್ನಿಸ್ಬೇಕು.
ಹ್ಞೂ ರೀ. ತಿನ್ನಿಸ್ಬೇಕ್ರಿ.
ಬಲ್ತದ್ ಹಾಕ್ಬಾರ್ದು ಅದಕ್ಕೆ.
ನಾ ಬಲ್ತ್ ಹಾಕಂಗಿಲ್ಲ ರೀ.
ಹ್ಮ್. ತಿನ್ನಲ್ಲನ್ರಿ ಅದು?
ನಾಲ್ಕು ತಿನ್ನಲ್ಲ ತಿಂತೈತ್ರಿ ಅದು.
ಕಷ್ಟ ಆಗತ್ತ.
ಬಲ್ತ್ ತಿನ್ನಲ್ಲ ರೀ.
ಹ್ಮ್ ಹ್ಮ್ ಹ್ಮ್.
ಸಣ್ಣ ಹುಳ ಇರ್ತಲ್ಲ, ಎಳೆ ತಪ್ಪಲ ನಾಲ್ಕು ಇಷ್ಟು ರೀ.
ಇದನ್ನ ಹಾಕ್ತೀರಿ ಅವಾಗ.
ಹ್ಞೂ, ಇಲ್ಲಿ ಕಟ್ ಮಾಡಿ ಹಾಕ್ಯಂತೀರಿ.
ಹ್ಮ್. ದೊಡ್ಡದು
ಮತ್ತು ನಾಲ್ಕನೇ ಜ್ವರ ಪಾಸ್ ಮೇಲೆ ಬಡ್ಡಿಗೆ ಕಟ್ ಮಾಡ್ಕೊಂತೀರಿ.
ಬಡ್ಡಿ ಕಟ್ ಮಾಡಿ ಒಮ್ಮಗ್ಲೆ ಹಾಕ್ತೀರ ಅದನ್ನ.
ಬಡ್ಡಿ ಒಮ್ಮೆಗೆ ಉದ್ದಕ್ಕೆ ಹಿಂಗೆ ಹಾಕ್ಕೊಂಬಿಡ್ತೀರಿ. ಹ್ಞೂ, ಉದ್ದಕ್ಕೆ ಹಾಕಿ ಬಿಡ್ತೀರಿ.
ಓಕೆ, ಭಾರಿ ಇದು.
ಹ್ಞೂ ಹ್ಞೂ ರೀ.
ಹಾ, ಈ ಬೇಸಾಯ ಸೂಕ್ಷ್ಮನ ಅಥವಾ ಹಾರ್ಡ್ ಹೆಂಗ್ ಮಾಡಿದ್ರಿ?
ಏ ಸೂಕ್ಷ್ಮ ಅಗದಿ ಸೂಕ್ಷ್ಮ ರೀ ಅದು.
ಬಹಳ ಸೂಕ್ಷ್ಮ.
ಸೂಕ್ಷ್ಮ ರೀ.
ಹ್ಮ್
ಅಗದಿ ಮಳೆ ಬಂದ್ರೆ ತಡ್ಕಂಗಿಲ್ಲ ರೀ, ಅಗದಿ ಬಿಸಿಲಿದ್ರೆ ತಡ್ಕಂಗಿಲ್ಲ.
ಹ್ಮ್. ಹೌದಲ್ಲ.
ಹ್ಞೂ. ಮಳೆ ಆತಂದ್ರೆ ಮತ್ತೆ ಹೀಟ್ ಮಾಡ್ಕೋಬೇಕು ರೀ ನಾವು.
ಹ್ಮ್. ಅದಕ್ಕೆ ಹೆಂಗ್ ಮಾಡ್ತೀರಿ ಮತ್ತೆ?
ನೋಡ್ಬೇಕ್ರಿ ಅದು ಬಾನ ಲೈಟ್ ಇದ್ರೆ ಲೈಟ್ ಹಾಕ್ಯಂತೀವಿ.
ಹಾ.
ಲೈಟ್ ಇಲ್ಲಪ್ಪ ಅಂದ್ರೆ ಒಂದು ಬೆಂಕಿ ಹೀಟ್ ಮಾಡ್ಕೊಂಬಿಡ್ತೀವಿ. ಬೆಂಕಿ ಡಬ್ಬ್ಯಾಗ ಬೆಂಕಿ ಹಾಕಿ ಅಲ್ಲೊಂದು ಅಲ್ಲೊಂದು ಇಟ್ಟುಬಿಟ್ನಪ್ಪ ಅಂದ್ರೆ ಹೀಟ್ ಆಗತ್ತೆ ರೀ.
ಅವು ಬೆಂಕಿ ಹಾಕಿ ಅವಕ್ಕ ಹೀಟ್ ಆಗತ್ತ, ರೂಮ್ ಟೆಂಪ್ರೇಚರ್ ಹೆಚ್ಚು ಮಾಡ್ಬೇಕು.
ಹಾಂ, ಹೆಚ್ಚು ಮಾಡ್ಕೋಬೇಕು.
ಹ್ಮ್ ಹ್ಮ್.
ಬಾನ ಅಗದಿ ಜಾಸ್ತಿ ಬಿಸಿಲು ಆತಂದ್ರೆ ಮೇಲೆ ಮೇಲೆ ಡ್ರಿಪ್ ಹಚ್ಬಿಟ್ರಿ ಮೇಲೆ
ಕೋಲ್ಡ್ ಮಾಡ್ಬೇಕು. ಹೆಂಗ್ ಮಾಡ್ತೀರಿ ಅದಕ್ಕೆ? ಓ, ಮ್ಯಾಲೆ ಇದಕ್ಕೆ ಶೆಡ್ಗೆನೆ
ಶೆಡ್ಡಿಗೆ ಡ್ರಿಪ್ ಮಾಡಿಬಿಟ್ರಿ. ಆಗ ನೀನು ಹೋಗ್ತಾ ಇರ್ಬೇಕು ನೀರು ಮೇಲೆ ತಂಪು ಕೋಲ್ಡ್ ಆಗ್ಬೇಕು.
ರೂಮ್ ಕೋಲ್ಡ್ ಆಗ್ಬೇಕು.
ಬಿಸಿಲಿದ್ರೆ ಹಂಗ್ರೆ.
ಬಾ, ಇಷ್ಟೆಲ್ಲ ಕಷ್ಟ ಐತ್ರಿ ಇದು.
ಹಾಂ, ಇಷ್ಟೆಲ್ಲ ಕಷ್ಟ ಐತ್ರಿ ಅದು.
ಇದ್ರಾಗ ಹಣ್ಣಿಂದ ಬರುತ್ತಲ್ಲ, ಅದು ಯಾವ್ದದು?
ಹಣ್ಣಿಂದ ಅದು ರೇಟಿ ಬೇರೆ ಸರ್ ಅದು.
ಹ್ಮ್. ಹಣ್ಣು ಹಾಕಾವಲ್ಲ ಕೆಳಗಿಂತಲೇ.
ಅದು ಇದು ಹಣ್ಣು ಆಗಲ್ಲ ರೀ, ರೇಟಿ ಆಗಲ್ಲ ರೀ ಅದು.
ಹ್ಮ್. ಅದು ಬರ್ತಾನ ಹಾಕಕ?
ಅದು ಬರುತ್ತೆ ಇಲ್ಲಿ ನಾವು ಇದು ಅದು ಯೂಸ್ ಇಲ್ಲ ರೀ ಜಾಸ್ತಿ ಯೂಸ್ ಇಲ್ಲ ರೀ.
ಅದು ಜಾಸ್ತಿ ಯೂಸ್ ಇರ್ಲಾರ್ದಕ್ ಬಿಟ್ಬಿಟ್ರನ.
ಹ್ಞೂ ರೀ. ಅವಾಗ ಅದು ಎರಟಿ ಯಾವಾಗ ಎಲೆ ಯಾರು ಕಟ್ ಮಾಡ್ತಾರೆ ಅದನ್ನ.
ಹ್ಮ್ ಹ್ಮ್ ಹ್ಮ್.
ಆ ಎರಟಿನ ಎಲೆ ಹರಿದ್ರೆ ಸಣ್ಣಗೆ ಹೆಚ್ಚಾಗ್ತದೆ ರೀ ಅವಾಗ ಅದನ್ನು.
ಓ, ಅದನ್ನ. ಹಾ.
ಇದು ಏನಿಲ್ಲ ರೀ, ಈಗ ಬಡ್ಡಿಗೆ ಕಟ್ ಮಾಡ್ಕೊಂಡದ್ರಿ.
ಬಡಿಗೆ ಕಟ್ ಮಾಡ್ಕೊಂಡ್ ಹಾಕ್ಬಿಡೋದು.
ಬಡ್ಡಿಗೆ ಕಟ್ ಮಾಡಿ ಎಲೆ ಎಲೆ ಅಂತ ಹಾಕೋದು ಏನಿಲ್ಲ ರೀ ಈಗ ಅದು ಯೂಸ್ ಬಡ್ಡಿಗೆ ರೀ.
ಹ್ಮ್ ಹ್ಮ್.
ಈಗ ಹುಳ ಬರ್ತಾವ್ರಿ, ಈಗ ಈ ವಾರದಾಗ ಬರ್ತಾರೆ ಹುಳ.
ಈಗ ಹುಳು ಬರ್ತಾವನ್ರಿ ಈಗ? ಏನ ಬರ್ತಾವ್ರಿ.
ಹ್ಞೂ ಹ್ಞೂ, ರೆಡಿ ಐತಿ
ಈಗ ರೆಡಿ ಐತ್ರಿ ಇದು ಎಲ್ಲ? ನೀವ ಮಾತಾಡ್ಬೇಕು. ಹಿಂಗ್ ನೋಡ್ರಿ ಸರ, ರೆಡಿ ಐತಿ ಎಲ್ಲ.
ಈ ಸರ. ಇದು ರೆಡಿ ಐತ್ರಿ, ಆಲ್ರೆಡಿ ಇದು.
ಹ್ಮ್.
ಈ ಸದ್ಯ ಹುಳ ಬಂತ ಮೆಸಾಕ್ ಚಾಲೂ ಆಗತ್ತೆ ರೀ ಇದು.
ಹಾ ಹಾ.
ಏನು ರೀ, ಈಗ ಫಸ್ಟ್ ಈಗ ಬಂದ್ಗಟ್ಟೆ ಹುಳ ಬಂದ ಬರ್ಲೇ ಇಲ್ಲಿ ಕಟ್ ಮಾಡ್ಕೊಂತೀರಿ.
ಹ್ಮ್ ಹ್ಮ್
ಈಗ ಬಂದ ಸ್ಟಾರ್ಟಿಂಗ್ ರೀ ಅಷ್ಟು ಒಂದು ಅರ್ಧ ಒಂದು ಎರಡು ಮೂರು ಸಾಲಿನಾಗ ಅದು ಒಂದು 15 ದಿನ ಮೇಯ್ತೈತ್ರಿ.
ಹ್ಮ್ ಎಷ್ಟು ದಿನದ ಮೇಯಿಸ್ಬೇಕು ಅದನ್ನ? 15 ದಿನ ಹೋಗುತ್ತಲ್ಲ.
15 ದಿನದ ಒಳಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ನಾಲ್ಕನೇ ಜ್ವರ ಪಾಸ್ ಆಯ್ತಂದ್ರೆ ಒಂದು 5 ಪೀಡು 6 ಪೀಡು ಮೇಯ್ಬೇಕಾದ್ರೆ ಆಗತ್ತೆ.
ಹ್ಮ್ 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 ಇದು ಒಟ್ಟ ಇದು ಬರ್ರಿ, ಇದು ಎಷ್ಟು ದಿನದವರೆಗೆ ಮೇಯ್ತೈತ್ರಿ ಇದು ತಪ್ಲಾನ?
5-6 ಪೀಡ್ ಅಂದ್ರೆ ನಾವು ಈಗ ತಪ್ಪಲ ಸರ ಈಗ ಈಗ ಬಿಟ್ಟಿರ್ತೀವಲ್ರಿ, ಈಗ ಕಟ್ ಮಾಡಿದ್ರಿಂದ ಅಂದ್ರೆ ಒಂದು 15 ದಿನ ಅಷ್ಟೇ ಮೇಯ್ತೈತ್ರಿ ಅದು.
ಹ್ಮ್ ಹ್ಮ್ ಹಾ
ಅವಾಗ ನಾಲ್ಕನೇ ಜ್ವರ ಪಾಸ್ ಆದ್ಮೇಲೆ ಒಂದು 4-5 ಪೀಡ್ ಮೇಯ್ತೈತ್ರಿ ಅಷ್ಟೇ.
ಹಾ ಅಷ್ಟೇ.
ಅಥವಾ ಅಂದ್ರೆ ಇವು ವಾತಾವರಣ ಹೆಂಗಿರ್ತದೆ ಅಂದ್ರೆ ವಾತಾವರಣ ಸ್ವಲ್ಪ ಬಿಸಿಲು ಹೆಂಗೆ ಇದತ್ತಪ್ಪ ಅಂದ್ರೆ ಸಣ್ಣ ಕಡಿಗೆ ಮಾಡ್ತಾರೆ.
ಹ್ಮ್ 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 ಹಾ ಅದನ್ನ ಈಗ ಮೇದ ಮೇಲೆ ಅದನ್ನ ಈಗ ನೀವು ಗೂಡು ಕಟ್ಟುತ್ತಂತಲ್ಲ ಅದು, ಅದು ಗೂಡು ಕಟ್ಟಬೇಕಾದ್ರೆ ಅವಾಗ ಏನ್ ಅಲ್ಲೇ ಬಿಟ್ಟಿರ್ತಾರೆ ಏನ್ ಅದು ಯಾವ ಮತ್ತೆ ತೆಗ್ದು ತೆಗ್ದು ಬೇರೆ ಕಡೆ ಹಾಕ್ತೀರ ಅದನ್ನ?
ಮಳೆ ಐತಿ ಅಂದ್ರೆ ಸ್ವಲ್ಪ ಲೇಟ್ ಆಗತ್ತೆ ರೀ ಅದು. ಹ್ಞೂ ಇಲ್ಲ ಸರ, ಈಗ ಅವಾಗ ಚಂದ್ರಿಕೆ ಗೂಡು ಕಟ್ಟೋ ಟೈಮ್ನಾಗ ಚಂದ್ರಿಕೆ ಹಾಕಿ ಬಿಡ್ತಾರೆ ಮೇಲೆ ಮೇಲೆ ತಪ್ಪಲ ಇಷ್ಟು ತಪ್ಪಲ ಹಾಕಿ
ಹ್ಮ್ ಹ್ಮ್ ಓ ಹಾ, ಅದೇನ್ ಗೂಡು ಕಟ್ಕೊಳೋದು ಇದ ಜಾಗನದ?
ಅದು ಹಣ್ಣಿಗೆ ಬರ್ತಾರೆ ಫಸ್ಟ್ ಹುಳ. ಹಣ್ಣಿಗೆ ಬಂದು ನೋಡ್ಕೊಂತಿರ್ತೀವಿ ನಾವು.
ಹ್ಮ್
ಹಣ್ಣಿಗೆ ಬಂತಪ್ಪ ಅಂದ್ರೆ ಆ ಟೈಮಿಗೆ ಚಂದ್ರಿಕೆ ಹಾಕಿ ಬಿಡ್ತಾರೆ ಅದು.
ಅದಕ್ಕ ಅದ್ರ ಮ್ಯಾಗ ಕಟ್ಕೊಳತ್ತನ.
ಅದ್ರ ಮ್ಯಾಗ ಬಂದು ಬಿಡ್ತಾರೆ ಅದು ಕಟ್ಟಕ್ಕೆ ಚಾಲೂ ಮಾಡ್ತಾರೆ ಅವಾಗ.
ಹ್ಮ್ ಹ್ಮ್ ನೋಡನ್ರಿ ಅದ್ ಹೆಂಗ ಇಲ್ಲಿ ರೂಮ್ ತೋರ್ಸ್ ನಡ್ರಿ ಅದನ್ನ ಹೆಂಗ್ ಕಟ್ತೈತ ಅದು ಅದನ್ನ ಜಾಗ.
ಹಾಂ ನೋಡಮ್ಮ, ಇಲ್ಲೇ ಐತೆ ಬರ್ರಿ ರೂಮ್ ನೋಡಮ್ಮ ರೀ.
ಮತ್ತ ನೀವು ಹುಳು ಬಂದ್ಮೇಲೆ ನಮ್ ಕರಸ್ರಿ, ಮತ್ ಬರ್ತೀವಿ ನೋಡನ್ರಿ ಅದನ್ನ.
ಆಯ್ತು ಆಯ್ತು. ಹ್ಞೂ ರೀ ಸರ, ಈಗ ನಾವು ಅಗಿ ಹಚ್ಚಿದ್ರೆ ಸರ, ಅಗಿ ಹಚ್ಚಿದ ತಕ್ಷಣ ನಮ್ಗೆ ರೂಮ್ ಬೇಕಾತ್ರಿ.
ಹ್ಮ್ ಹ್ಮ್
ಮತ್ತು ಅದು ಅಗಿ ಬೆಳ್ಸಾಕತ್ತೆ ಒಂದು 6 ತಿಂಗಳು ಬೇಕು. 6 ತಿಂಗಳಿಂದ ನಾವು ರೂಮ್ ಮಾಡ್ಕೋಬೇಕು ಅದನ್ನ.
6 ತಿಂಗಳ ಅನ್ನೋದ್ರಾಗ ರೂಮ್ ಮಾಡ್ಕೋಬೇಕು.
ಹಚ್ಚಿದ್ರಲ್ಲಿ 6 ತಿಂಗಳಿಂದ ರೂಮ್ ಬೇಕು ರೀ ಅದಕ್ಕೆ.
ಹ್ಮ್
ಮತ್ತು ರೂಮ್ ಮಾಡ್ಕೊಂಡ್ರಿ ಯಾಕಂದ್ರೆ ತರ ತೆಗಿಸಿ ಆಗಲೇ 6 ತಿಂಗಳು ಹೋಗ್ಬಿಡ್ತಾರೆ ಅದು.
ಹ್ಮ್ ಹ್ಮ್ ಹ್ಮ್
ಇದು ಬಿಡ್ತಾರೆ ಅದು. ಈಗ ಅಗಿ ಬಂದು ಹಚ್ಚಿದ ಮೇಲೆ 6 ತಿಂಗಳು ಬರ್ತವೆ.
ಹ್ಮ್
ಅಗಿ ಹಚ್ಚಿ ಒಂದು 5 ತಿಂಗಳಾದ್ಮೇಲೆ ನಾವು ಶೆಡ್ಡಿಗೆ ವ್ಯವಸ್ಥೆ ಮಾಡಿದ್ವಿ, ಶೆಡ್ ಮಾಡಿದ್ವಿ.
ಹ್ಮ್ ಶೆಡ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕು. ಶೆಡ್ ಹೆಂಗ್ ನಿರ್ಮಾಣ ಮಾಡ್ತೀರಿ? ಇದಕ್ಕ ಇದ್ರದೇ ಆದ ಒಂದು ಸ್ಪೆಷಲ್ ಇರುತ್ತ, ಅದನ್ನ ಹೆಂಗ್ ನಿರ್ಮಾಣ ಮಾಡ್ತೀರಿ?
ಸ್ಪೆಷಲ್ ಸರ ಅಂದ್ರೆ ಸರ ಈಗ ಅವರು ಫಸ್ಟಿಗೆ ನಾವು ಕಟ್ಸ್ಕೋಬೇಕ್ರಿ ಅದನ್ನ.
ಫಸ್ಟ್ಗೆ ನೀವು ಕಟ್ಸಬೇಕು.
ಫಸ್ಟಿಗೆ ನಾವು ಹಿಂದಗಡೆ ಅವರು ಸಬ್ಸಿಡಿ ಕೊಟ್ಟ ಕೊಡ್ತಾರೆ, ಅವರು ಗೌರ್ಮೆಂಟ್ನವ್ರು ಕೊಡ್ತಾರೆ.
ಸರಿ, ಗೌರ್ಮೆಂಟ್ನವ್ರು ಕೊಡ್ತಾರ.
ಅವರು ಫಸ್ಟ್ನಾಗೆ ನಮ್ದು ಏಟಕ್ಕಾರಲ್ಲ ರೀ, ಈಗ ಒಂದು 4 ಲಕ್ಷ ಖರ್ಚು ಮಾಡಿಸಿವಿ ಅದಕ್ಕೆ.
ಹ್ಮ್ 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 ಹೌದಲ್ರಿ, ಖರ್ಚು ಭಾಳ ಐತೆ.
ಹ್ಞೂ ರೀ, ಖರ್ಚು ಭಾಳ ಸರ.
ಹ್ಮ್ ಹಾ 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 ಹ್ಮ್
ಆದ್ರೆ ಮಾಡಿದ್ರೆ ಇನ್ನೊಂದು ಲಕ್ಷನ ಐತ್ರಿ ಅದು. ಏನು ರೀ, ನಾವು ಒಳಗೆ ಒಳಗೆ ಕಂಬ ಗಿಂಬ ಅಂತ ಎಲ್ಲ
ಈಗ ರೂಮ್ ಹೆಂಗ್ ನಿರ್ಮಾಣ ಮಾಡ್ತೀರಿ? ಅಲ್ಲಿಂದ ಹೋಗ್ರಿ ನನ್ಗೆ. ಹ್ಮ್
ಈಗ ಫಸ್ಟಿಗೆ ನಾವು ರೂಮ್ ರೆಡಿ ಮಾಡ್ಕೋಬೇಕು ರೀ.
ಹಾ ಹಾ
ಮತ್ತೆ ಅದನ್ನ ರೂಮ್ ರೆಡಿ ಮಾಡಕ್ಕೆ ದಾರ ಎಲ್ಲ ತೆಗೆದು ಎಲ್ಲ ಐಟಮ್ ಅಷ್ಟು ತಂದ್ರೆ ಅದು 25 ಉದ್ದ ಐತ್ರಿ, 25 ಅಗಲ ಐತ್ರಿ.
ಹ್ಮ್ ಎಷ್ಟು ಉದ್ದ ಐತ್ರಿ ಅದೆಲ್ಲ? ಹ್ಮ್ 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 ತರ ಎಲ್ಲ ಹಾಕಿದ್ರಿ.
ತರ ತರ ಹಾಕಿ ಮತ್ತೆ ಅವನು ಎಲ್ಲ ಕಟ್ಸಿ ಆಲ್ರೆಡಿ ಮಾಡ್ಕೊಂಡ್ರೆ ಎಲ್ಲ ಮೇಲೆ ತಗಡು ಹಾಕ್ಯಂದು ಎಲ್ಲ ರೂಮ್ ಓಕೆ ಮಾಡ್ಕ್ಯಂದು ಪೂರ್ವ ಕಡೆ ರೂಮ್ ಮಾಡ್ಕೊಂಡ್ರಿ.
ಆಮೇಲೆ ಹ್ಮ್ ಹ್ಮ್ ಪೂರ್ವ ಕಡೆ ಬಾಗ್ಲು ಇರ್ಬೇಕ್ರಿ.
ಬಾಗಿಲು ಇರ್ಬೇಕು ರೀ, ಪೂರ್ವ ಪಶ್ಚಿಮಕ್ಕೆ ಇರ್ಬೇಕು ರೀ, ಪಶ್ಚಿಮಕ್ಕೆ ಇರ್ಬೇಕು, ಪೂರ್ವಕ್ಕೆ ಎಡಗಡೆ ಬಾಗಿಲು ರೀ, ಎಡಗಡೆ ಬಾಗಿಲು ರೀ, ಈ ರೀತಿ ಇರ್ಬೇಕು ರೀ.
ಹಾ, ಪೂರ್ವ ಪಶ್ಚಿಮ ಹಿಂಗ ಇರ್ಬೇಕದು. ಪೂರ್ವ ಕಡೆ ಇರ್ಬೇಕು, ಎರಡು ಕಡೆ ಈ ರೀತಿ ಇರ್ಬೇಕನ್ರಿ ಅದಕ್ಕ. ಹ್ಮ್ ಹಂಗ ಯಾಕೆ ಇರ್ಬೇಕ್ರಿ ಅದು?
ಈಗ ನೋಡ್ರಿ ಒಂದ್ರ ಅಂದ್ರೆ ಹುಳಕ್ಕ ಗಾಳಿ ಆಡಕ್ ಬೇಕ್ರಿ. ಅವು ಸುತ್ತರ್ದೋಗಿ ಒಂದು ಆಚೆಗೆ ಒಂದು 30, ಈಚೆಗೆ ಒಂದು 30 ಕಿಟಕಿ ಮಾಡೀವಿ ಅವಾಗ.
ಹಾ ಹ್ಮ್
60 ಕಿಟಕಿ ರೀ, 60 ಕಿಟಕಿ ಮತ್ತು 2 ಬಾಗಿಲ.
ಹ್ಮ್
ಅಂದ್ರೆ ಹುಳಕ್ಕೆ ಈಗ ಗಾಳಿ ಆಡಲಿಲ್ಲ, ಬಿಸಿಲು ಇತ್ತಂತ ಕರೆ
ಬದುಕಲ್ಲ ಅದು ಹುಳ, ಹ್ಮ್ ಹ್ಮ್
ಬದುಕಾಗಲ್ಲ ಅದು, ಬಿಸಿಲು ಜಳ ಆಗುತ್ತಲ್ಲ ರೀ. ಹಂಗಾಗಿ ಕಿಟಕಿನ ಓಪನ್ ಮಾಡ್ಬೇಕು ರೀ.
ಹ್ಮ್
ಓಪನ್ ಮಾಡಿದ್ರೆ ಗಾಳಿ ಆಡ್ತಿರ್ತಾರೆ ಅದಕ್ಕೆ.
ಹ್ಮ್
ಬಾಗಿಲ ಅಗದಿ ಜಳ ಆಗುತ್ತೆ ಜಾಸ್ತಿ ಅಂದ್ರೆ ಮ್ಯಾಲೆ ತಗಡಿಗೆ ರೀ ಮತ್ತೆ ಡ್ರಿಪ್ ಹಾಕಿ ಕಿತಿ ಮ್ಯಾಲೆ ಜಳ ಆಗುತ್ತಂದ್ರೆ ಅಡಿಯಲ್ಲಿ ಸ್ವಲ್ಪ ನೀರು ಹಾಕಿ ತಂಪು ಮಾಡ್ತೀವಿ ಏನು ಅಡಿಯಲ್ಲಿ.
ಹ್ಮ್ ಹ್ಮ್ ಇರಲ್ಲ ಅದನ್ನ. ಹ್ಮ್ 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 ಹ್ಮ್
ಬಗ್ದಿ ಜಾಸ್ತಿ ಬಿಸಿಲು ಆತಂದ್ರೆ ಅಡಿಯಲ್ಲಿ ಹುಳ ಇಲ್ರಿ, ಮೊನ್ನೆಗೆ ಹುಳ.
ಹ್ಮ್ ಈಗ ಹುಳ ಅದಾವನ್ರಿ ಈಗ? ಹ್ಮ್ ಮತ್ತ ನಡ್ರಿ ಹೋಗಂಬರ್ರಿ ನೋಡಮ್ ರೂಮ್ ಹೆಂಗೈತಿ ಅದ್ರದ್ದು ರೂಮಿನ ವ್ಯವಸ್ಥೆ.
ನೋಡಂಬರ್ರಿ, ರೂಮ್ ನೋಡಂಬರ್ರಿ. ಹಾಂ
ಬೇರೆ ರೈತರು ಕೂಡ ಮಾಡಿದ್ರ ನಿಮ್ಮನ್ನ ನೋಡಿನೂ ಏನಾರ ಪ್ರೇರಣೆ ಆಗ್ಬೋದು ಅವ್ರಿಗೆ.
ಹ್ಞೂ ರೀ. ಅಲ್ಲ ಮಾಡೋದೇನು ಚಲೋ ರೀ, ಒಳ್ಳೇದು, ಭಾರಿ ಲಾಭ ಐತ್ರಿ ಅದ್ರಾಗ. ಏನು ಲುಕ್ಸಾನ್ ಏನಿಲ್ಲ ರೀ.
ಹ್ಮ್
ರೂಮ್ ನೋಡಂಬರ್ರಿ ಸರ.
ಹ್ಮ್ ಹ್ಮ್
ಈಗ ಒಳಗಡೆ ರೂಮ್ ನೋಡೋಣ ರೀ, ಮತ್ತು ಯಾವ ಟೈಪ್ ಮಾಡೀವಿ ಯಾವ ಟೈಪ್ ಇಲ್ಲ, ನಾವು ಹೆಂಗೆ ಹೆಂಗೆ ವ್ಯವಸ್ಥೆ ಮಾಡಿ ಸರ.
ಹ್ಮ್ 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 ಇಲ್ಲದಾವಲ್ಲ ಇವು ಏನ್ರಿ ಇವು?
ಅದು ಕುಳ ಹೆಂಗೆ ಇವು ಚಂದ್ರಿಕೆ ಸರ ಇವು ರೀ.
ಹಾ ಇವು. ಹ್ಮ್
ಅವು ತಪ್ಪ ಹಣ್ಣಿಗೆ ಬಂದ ಹುಳ ಈಗ ಗೂಡು ಹೆಂಗೆ ಕಟ್ತಾರೆ ಆ ಟೈಮ್ನಾಗ, ಆ ಟೈಮ್ನಾಗ ಮೇಲೆ ಹಾಕದ್ರಿ ಅದು.
ಹಾ ಅವಾಗ ಹಾಕದನ್ರಿ ಇವ?
ಅವಾಗ ಹಾಕಿದತ್ನಾಗ ರೀ ಇದ್ರೊಳಗೆ ಸರ ಇದು ಮೇಲೆ ಹಾಕಿದತ್ನಾಗ ಈ ಸಂಧಿ ಬಂದು ಕಟ್ಟಿತಾರೆ ಅದು ಈ ಸಂಧಿಗಳಿಗೆ.
ಇದ್ರೊಳಗ ಕಟ್ಟತ್ತನ್ರಿ ಅದು? ಹಾ ಹ್ಮ್ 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 ಹೋ ಹೋ ಹೋ
ಅವಾಗ ನಾವು ಗೂಡು ಬಿಡ್ಸಿನಾಕ ಹಿಂಗೆ ಟೈಪ್ ತಗೊಂಬಿಡ್ತಾರೆ ಮ್ಯಾಕ.
ಹ್ಮ್ ಹ್ಮ್ ಈ ಗೂಡು ಅಷ್ಟು ತಕೊಂಡ್ಬಿಡು, ಹುಳುನು ಗೂಡ ಮೇಲೆ ಬಂದ್ಬಿಡುತ್ತದ, ಅದು ವೇಸ್ಟ್ ಇದ್ದದ ಎಲ್ಲ ಅದಕ್ಕೆ.
ಅದು ಅಡಿ ತಪ್ಪು ಉಳಿಯೋದು ಉಳಿತೈತ್ರಿ, ಈ ಗೂಡು ಬಂದ್ಬಿಡ್ತಾರೆ ಮ್ಯಾಕ, ಗೂಡು ಮ್ಯಾಕ ಬಂದ್ಬಿಡ್ತಾರೆ. ವೇಸ್ಟ್ ಅಡಿಯಲ್ಲಿ ತಪ್ಪಲ ಗಿಪ್ಪಲ ಕಡಿಗೆ ಇರ್ತಲ್ಲ ರೀ, ಅಡಿಯಲ್ಲಿ ಉಳ್ಕೊಂಬಿಡ್ತಾರೆ ಎಲ್ಲ.
ಹ್ಮ್ ಹಾ ಹಾ ಓ ಅದಕ್ಕನ್ರಿ ಇದು ವ್ಯವಸ್ಥೆ ಇದು.
ಹಾಂ, ಅದಕ್ಕೆ ರೀ ವ್ಯವಸ್ಥೆ ಇದು.
ಅವಾಗ ಇದಕ್ಕಿಂತ ಮುಂಚೆ ಹೆಂಗ ಮಾಡ್ತಿದ್ರ ಅದನ್ನ?
ಅವಾಗ ಇದು ಇದ್ರದ್ದು ಮಾಡ್ತಾರೆ, ತಟ್ಟಿ ಮಾಡ್ತಿದ್ರು ಅವಾಗ.
ಹ್ಮ್
ಅವಾಗ ಏನು ಮಾಡ್ತಾರೆ, ಹುಳ ತಕ್ಕಂದು ಅದು ಇದಕ್ಕೆ ಬಿಡ್ತಿದ್ರು ಅವನ್ನ ಚಂದ್ರಿಕೆ ಅಂತೇಳಿ ಹಂಗೆ ರೋಂಡ್ ಮಾಡ್ತಿದ್ರು ಅವಾಗ.
ಹಾ ರೌಂಡ್ ಆಗಿ ಅದು ಅವಾಗಿನ ಕಾಲದಾಗ ಇನ್ನೂ ಇಂಪ್ರೂವ್ ಆಗಿರ್ಲಿಲ್ಲ.
ರೋಂಡ ಮಾಡಿ ಅವಾಗ ಏನು ಮಾಡ್ತಾರೆ, ಹಣ್ಣಿಗೆ ಒಂದು ಹುಳ ಮಾತ್ರ ಅಷ್ಟು ಅದ್ರಾಗ ಆದಾದ ಆಗ್ತದ್ರಿ ಆಗ್ತದ್ರಿ.
ತೆಗದ್ ತೆಗದಾಗ ಹಾಕ್ಬೇಕು ಅದು. ಅದೆಲ್ಲ ಕಷ್ಟ ಐತೆ ಯಾಕ್ರಿ?
ಅವಾಗ ಕಷ್ಟ ಐತ್ರಿ, ಈಗಿಂದ ಏನು ಕಷ್ಟ ಇಲ್ಲ ರೀ, ಭಾರಿ ಸರಳ ಐತಿ ಈಗಿನ ರೀ.
ಈ ಭಾರಿ ಸರಳ ಐತಿ. Okay okay.
ಏನು ರೀ ಹುಳ ಒಂದು ನಮ್ಗೇನು ರೀ ಆಲ್ ರೋಗ ಒಂದು ಅದ ಒಂದು ಅದಕ್ಕೆ ಎಫೆಕ್ಟ್ ಅದೊಂದು ಬರಲಿಲ್ಲಪ್ಪ ಅಂದ್ರೆ ಪೀಕ್ ಬಂದಂಗೆ ರೀ ನಮಗೆ ಅದು.
ಹ್ಮ್ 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 ಹ್ಮ್
ನೋಡ್ರಿ ಟೈಪ್ ಆಗೈತೆ ನೋಡ್ರಿ ರೂಮ್ ಇದು.
ಹ್ಮ್ ಹ್ಮ್ ಇವು ಹುಳು ಬಂದಾಗ ಏನ್ ಚಪ್ಪಲ್ ಪಪ್ಪಲ್ ಹಾಕ್ಯಂದ್ ಎಲ್ಲ ಹೋಗ್ಬೋದನ್ನ, ಏನ್ ಪ್ರಾಬ್ಲಮ್ ಇಲ್ಲ, ಹಾಕ್ಯಂದ್ ಹೋಗ್ಬೋದು, ಹಾಕ್ಯಂದ್ ಹೋಗ್ಬಾರ್ದು ಅಂದ್ರ.
ಅವಾಗ ಏನು ಬರಲ್ಲ ರೀ ಅದು, ಮತ್ತೆ ಹಾಕ್ಯಂಗಿಲ್ಲ ರೀ, ಅದಕ್ಕೆ ಏನು ಬರಂಗಿಲ್ಲ, ಹಾಕ್ಯಂದು ಬರಂಗಿಲ್ಲ. ಹುಳ ಬಂದತ್ನಾಗ ಏನಿದ್ರು ಎಲ್ಲ ಹೊರಗರೆ, ಒಂದು ಬುತ್ತಿ ಕೂಡ ತರಂಗಿಲ್ಲ, ನಾಷ್ಟ ತರಂಗಿಲ್ಲ ಒಳಗೆ, ಏನು ತರಂಗಿಲ್ಲ ರೀ.
ಹ್ಮ್ ಒಳಗ ಏನು ತರಬಾರ್ದು ಯಾಕೆ ಹಂಗೆಲ್ಲ?
ಅಂದ್ರೆ ಸರ ಈಗ ಬುತ್ತಿ ತಂದಿಡ್ತೀವಿ, ಅದಕ್ಕೆ ಇರಿ ಬಂತ ಬಂದ್ಬಿಡುತ್ತೆ.
ಹ್ಮ್
ಇರಿ ಬಂದತ್ನಾಗ ಹುಳಕ್ಕೆ ಎಫೆಕ್ಟ್ ಆಗುತ್ತೆ ಅಲ್ಲಿ, ಸಣ್ಣ ತಿಂದು ಬಿಡ್ತಾರೆ ಅದು.
ಹ್ಮ್ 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 ಓ ಅದು ಸಣ್ಣ ಹುಳ ಇರುತ್ತೆ, ತಿಂದ್ಬಿಡ್ತಾವ ಅವು.
ಅದು ಒಂದು ಇರಿ ಬಂದು ಹುಳ ಕಡಿತಂದ್ರೆ ಮತ್ತೆ ಹುಳ ಲಾಸ್ ರೀ ಅದು, ಸತ್ತ ಬಿಡ್ರಿ.
ಓ ಹ್ಮ್ ಸತ್ತೋಗ್ಬಿಡುತ್ತ.
ಇದ್ರಾಗ ಏನು ರೀ ಒಟ್ಟ ಒಂದು ಅಲ್ಲಿ ಕೂಡ ಬರಂಗಿಲ್ಲ, ಒಂದು ಇಂಚಿ ಕಟ ಏನಂತ ಒಟ್ಟ ಇದಕ್ಕೆಲ್ಲ ಜಲ್ರಿ ಮಾಡಿಬಿಡ್ರಿ, ಜಲ್ರಿ ಮಾಡಿದ್ವಿ.
ಓ ಹ್ಮ್ ಮತ್ತೆ ಅದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಿ ನೀವು? ಜಾಲ್ರಿ ಮಾಡಿರಲ್ಲ? ಹ್ಮ್ ಹ್ಮ್
ಹೊಸಕ್ನ ಅಚಾನಕ ಇಲ್ಲಿ ಕದ ತಗೋತೀನಿ ಬಂತಪ್ಪ ಅಂದ್ರೆ ಅದನ್ನೆಲ್ಲಿದ್ರು ಹುಡುಕ ತೆಗಿಬೇಕ್ರಿ ಕಡೆಗೆ.
ಹ್ಮ್ ಹುಡುಕ್ಬೇಕು ಅದನ್ನ. <laughs> ಭಾರಿ ಐತಲ್ರಿ ಇದು.
ಹ್ಞೂ ರೀ.
ಹಾ ಇದು
ಅವಾಗ ಏನು ಮಾಡ್ತೀರಿ, ಇದು ಇದ್ರಡಿಯಲ್ಲೇ ರೀ ನಾವು ಹುಳ ಹಾಕಿರ್ತೀವಿ ಅದ್ರ.
ಹುಳ ಹಾಕಕ್ ವ್ಯವಸ್ಥೆ ಹೆಂಗ್ ಮಾಡಿರಿ ಅದನ್ನೆಲ್ಲ ತೋರ್ಸಿ ಬಂದಿದ್ದನ್ನ. ಹ್ಮ್ ಹ್ಮ್
ಆ ಟೈಮ್ನಾಗ ಬಸಕ್ನ ನಾವು ಇದು ಬೇರಬಾರ್ದು ಅಂತೇಳಿ ಸುತ್ತೋರ್ದು ಪುಡಿ ಹಾಕ್ಯಂತೀರಿ, ಪೌಡ್ರ್ ಬರ್ತಾರೆ ಅದು.
ಓ ಒಟ್ಟ ಹುಳ ಏನೇ ಇರಬಾರ್ದು ಅದಕ್ಕೆ.
ಅವು ಕೊಟ್ಟ ಇರಿ ಹೋಗಂಗಿಲ್ಲ ರೀ ಅದಕ್ಕೆ.
ಇಲ್ಲಿ ಐತಲ್ಲ ಅದ ಪೌಡ್ರನ, ಈ ಪೌಡ್ರ್ ಇದು ಎದಕ್ಕೆ ಯೂಸ್ ಮಾಡ್ತೀರಿ?
ಇಲ್ಲೇ ಐತಿಲ್ರಿ. ಹಾಂ, ಸುಣ್ಣ ರೀ ಅದು. ಅದು ಜ್ವರ ಬರ್ತಲ್ರಿ ಅವಾಗ, ಜ್ವರ ಪಾಸ್ ಆಗೋ ಮುಂದೆ ಅದು ಸುಣ್ಣ ಹೊಡೆದ ತಪ್ಪಲ ಹಾಕ್ತೀವಿ ಅವಾಗ.
ಹ್ಮ್ ಹ್ಮ್ ಹಾ
ಈಗ ಮುಂಜಾನೆ ಗಟ್ಲೆ ತಪ್ಪಲ ಹಾಕ್ತೀವಿ ಅದು.
ಹ್ಮ್
ಅವಾಗ ಸುಣ್ಣ ಹೊಡೆದ ತಪ್ಪಲ ಹಾಕ್ಯನದ್ರಿ.
ಹ್ಮ್ ಹ್ಮ್
ಈ ಟೈಪು ಕಳ್ಕೊಂತೀರಿ ಸರ್.
ಹ್ಮ್.
ಈಗ ಐತಲ್ರಿ ಇದು ಹುಳ ಹೋಗೈತ್ರಿ.
ಈಗ ಹುಳು ಹೋಗ್ಯಾವನ್ರಿ ಈಗ ಇವು? ಎಷ್ಟ್ ದಿನ ಆತ್ರು ಹೋಗಿ ಹುಳ?
ಈಗ ಈಗ ಒಂದು 20 ದಿನ ಆತನ್ನ ಹೋಗಿ, 20 ದಿನ ಆಗೈತ್ರಿ.
ಹ್ಮ್ ಹ್ಮ್. ಈಗ ಇಷ್ಟು ಬೆಡ್, ಇಷ್ಟು ಒಂಥರ ಬೆಡ್ ತರ ಆಗೈತಿ ಇದು.
ಬೆಡ್ದಂದ್ರೆ ಈ ಸಲ ಮೊದ್ಲಾಗ ಇಲ್ಲಿ ಐತ್ರಿ, ಈ ಥರ ಇರ್ತರಿ ಅದು.
ಹ್ಮ್ ಹ್ಮ್.
ಈ ಥರದ ಮೇಲೆ ಏನು ಮಾಡ್ತೀವಿ, ಈ ಥರ ಇರುತ್ತೆ, ಇದ್ರ ಮೇಲೆ ಖಾಲಿ ಇರ್ತಾರೆ.
ಆ ತರ ಇರುತ್ತನ್ರಿ ಇದು ಖಾಲಿ. ಹ್ಮ್ ಹ್ಮ್ ಹ್ಮ್.
ಇದ್ರ ಮೇಲೆ ಒಂದು ಪೇಪರ್ ಹಾಕ್ಯಂತೀರಿ. ಪೇಪರ್ ಹಾಕಿ ಅಂದಮೇಲೆ ಹುಳ ಹಾಕೋದ್ರ ಮೇಲೆ.
ಪೇಪರ್ ಹಾಕಿ ಹುಳ ಹಾಕ್ಯಂತ ಹೋಗ್ತೀರಿ.
ಹ್ಞೂ ಹ್ಞೂ ರೆಡಿಮೇಡ್ ಪೇಪರ್ ಸಿಗುತ್ತೆ,
ಅದ್ರ ಮೇಲೆ ಅದನ್ನ ಇದು ಏನಂದ್ರೆ ಎಳೆ ತಪ್ಲ.
ಎಳೆ ತಪ್ಪಲ ಹಿಂಗೆ ಫಸ್ಟಿಗೆ ಚಂದಕ್ಕೆ ಹುಳ ತಂದು ಇಲ್ಲಿ ಇಟ್ಟು ಬಿಡ್ತೀರಿ.
ಹ್ಮ್ ಹ್ಮ್
ಅದು ಹುಳ ಸ್ವಲ್ಪ ಇಷ್ಟ ಬಂದಿರ್ತೈತೆ ರೀ, ಅದು ಭಾಳ ಅಗಲ ಇರಲ್ಲ, ಸಣ್ಣ ಹುಳ ಇರ್ತಲ್ಲ, ಹಾಂ ಅಷ್ಟೇ ಇರ್ತೈತೆ ರೀ ಅದು.
ಹ್ಮ್ ಹ್ಮ್. ಓಹೋ, ಅಷ್ಟೇ ಇರ್ತಾವನ್ರಿ ಅವು. ಹ್ಮ್
ಒಂದು ಭಾಳ ಅಂದ್ರೆ ಹಿಂಗೆ ಪೋಟು ಹಿಂಗೆ ಪೋಟು, ಒಂದು ಹಿಂಗೆ ಹಿಂಗೆ ಪೋಟು ಹಿಂಗೆ ಒಂದು ಪೋಟು ಅಷ್ಟೇ ಇರ್ತೈತೆ ಹುಳ ಅದು.
ಹ್ಮ್. ಒಂದೊಂದ್ ಫೋಟೋ. ಹ್ಮ್ ಹ್ಮ್ ಹ್ಮ್.
ಒಂದೊಂದು ಪೋಟು ಸಣ್ಣ ಬಂದಾಗ ನಾವೇನು ಮಾಡ್ತೀವಿ, ತಪ್ಪಲ ಹಾಕಿದಾಗಲ್ಲ ಮತ್ತೆ ಅದು ತಪ್ಪಲ ತಕ್ಕೊಂಡು ಮುಂದಕ್ಕೆ ಈ ಟೈಪ್ ಕೊಲ್ಲಿಟ್ಟಿದ್ರೆ ಹೆಂಗತೆ ತಪ್ಪಲ ತಗೊಂಡು ಹಿಂಗೆ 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 ಅಂತ ಇದ್ರ ತುಂಬ ಮಾಡಿಬಿಡ್ತೀವಿ.
ಅದ್ರಾಗ ತಕ್ಕೊಂಡ್ ತಕ್ಕಂದ ಒಂದೊಂದ್ ಕುಂತ ಮೇಲೆ ದೊಡ್ಡ ದೊಡ್ಡ ಆದಂಗೆಲ್ಲ ಬೇರೆ ಬೇರೆ ಕಡೆಗೆ.
ಅದಷ್ಟು ತಪ್ಪಲ ತಿನ್ನಕ್ಕೆ ಕುಂದಿರ್ತೀರ, ಕುಂತ ಹೊತ್ನಾಗ ಇಗ್ಸ್ಕೊಂಬಿಡ್ಬೇಕ್ರಿ ಆ ಹುಳನ.
ಹ್ಮ್. ಹಾ ಹಾ.
ಇಗ್ಸ್ಕೊಂತ ಇಗ್ಸ್ಕೊಂತ ತುಂಬ ಮಾಡ್ತೀವಿ. ಈಗ 200 ಮಟ್ಟಿ ತಂದೇವು ಅಂದರೆ ಎಷ್ಟು ಅದಾವೆ ರೀ?
ಓಕೆ. ಹ್ಮ್ ಹ್ಮ್.
8 ಅದಾವೆ ರೀ ಅವು. 8ಕ್ಕೂ ವರ್ಕೌಟ್ ಆಕಾವ್ರಿ ಅವು 200 ಮಟ್ಟಿ ರೀ.
ಕವರ್ ಆಗುತ್ತೆ. ಬರೀ 200 ಮಟ್ಟಿ ಅವು ಡಬಲ್ ಹಾಕೋ ಏನ್ರ ಅವು?
ದುಡ್ಡು ಹುಳ ದೊಡ್ಡದಾಗತ್ತೆ ರೀ, ಸಣ್ಣದಾಗಲ್ಲ ಅದು.
ಅಲ್ಲ, ಹುಳ ದೊಡ್ಡದಾಗತ್ತ.
ಹುಳ ಅಂದ್ರೆ ದೊಡ್ಡದಾಗತ್ತಲ್ಲ ರೀ, ಮೇಯಕ್ಕೆ ಅಡವಾತಂದ್ರೆ ತಪ್ಪಲ ಅಂಬರಲ್ಲ ರೀ ಅದಕ್ಕೆ.
ಹಾ
ಸ್ವಲ್ಪ ಮೇಯಕ್ಕೆ ಬೇಕಲ್ಲ ರೀ ಅದಕ್ಕೆ.
ಹ್ಮ್.
ಈಗ ಹಂಗಿಲ್ಲ
200 ಮೊಟ್ಟೆ ಅಂತಂದ್ರೆ 200 ಗೂಡ
ಇಲ್ಲ ರೀ, 200 ಮಟ್ಟಿ ಅಂದ್ರೆ ಸಾವಿರ ಗಟ್ಟಲೆ ಇರ್ತಾರೆ ಅದು.
ಸಾವಿರಾರು ಗಟ್ಲೆ ಇರ್ತದನ್ರಿ ಅದ ನಮ್ಗೆ ಐಡಿಯಾ.
ಹ್ಞೂ ರೀ, ಹಾಂ ಒಂದು 100 ಮಟ್ಟಿ ರೀ ಎಂತಲ್ಲ ಅಂದ್ರೆ ಒಂದು 13-14 ಸಾವಿರ ಹುಳ ಇರ್ತಾರೆ ಒಂದು ಮಟ್ಟಿಗೆ.
ಹ್ಮ್. ಓ ಓ, ಒಂದ್ ಇದು ಅದು ಒಂದು ಏನು ಟ್ರೇ ತರ.
ಹ್ಞೂ ರೀ, ಟ್ರೈ ಇರ್ತಾ ಇರುತ್ತಲ್ಲ ಅದಕ್ಕೆ ಹುಳ ಸಂಖ್ಯೆ ಜಾಸ್ತಿ ರೀ.
ಹ್ಮ್ ಹ್ಮ್. ಇದು ಎಲ್ಲ ತಿಂದು ಹೋಗೈತ್ರಿ ಈಗ.
ಹ್ಞೂ, ಎಲ್ಲ ತಿಂದು ಹೋಯ್ತು ರೀ.
ಹ್ಮ್ ಹ್ಮ್. ಇಲ್ಲಿ ಐತಲ್ಲ ಇದು ಒಂದು ಗೂಡು.
ಅದು ವೇಸ್ಟ್ ಗೂಡ್ರಿ, ಅದು ವೇಸ್ಟ್ ಆಗಿ ಅದು ಹಿಂದಗಡೆಗೆ ಏನು ರೀ, ಹುಳ ಲಾಸ್ಟಿಗೆ ಸಣ್ಣ ಹುಳ ಇರುತ್ತಲ್ಲ ರೀ, ಆ ಸಣ್ಣ ಹುಳದ್ದು ಅದು ಏನು ರೀ, ಅದು ಸಣ್ಣ ಹುಳದ್ರ ಅದು
ಹ್ಮ್, ವೇಸ್ಟ್ ಗೂಡು ಅಂತ್ರಿ ಇದು. ಹ್ಮ್ ಹ್ಮ್. ಓ, ಸಣ್ಣ ಹುಳದ್ದನ್ರಿ ಇದು. ಹ್ಮ್. ಮೆಲ್ಕ ಬೆಳಿತೈತಿ.
ಈ ಟೈಪ್ ಬರ್ತದೆ ಸರ್ ಅದು ಹುಳು.
ಹ್ಮ್ ಹ್ಮ್.
ಇದು ಸುಮ್ಮನೆ ಸಣ್ಣ ಹುಳ ರೇಷ್ಮೆ ಗೂಡು ಅದು.
ಇದೇ ರೇಷ್ಮೆ ಗೂಡು. ಹ್ಮ್.
ಈ ಟೈಪ್ ಅದಿರ್ತಲ್ಲ ರೀ, ಅದು ಇದಕ್ಕಿಂತ ದೊಡ್ಡ ಸೈಜ್ ಆಗುತ್ತೆ ಅದು ಗೂಡು.
ನೋಡ್ರಿ, ಇದಕ್ಕಿಂತ ಚೆನ್ನಾಗಿರುತ್ತೆ ಅದು.
ಹಾಂ, ಚೆನ್ನಾಗಿರ್ತದೆ ಅದು.
ಹಾ, ಇದು ವೇಸ್ಟ್ ಅನ್ರಿ ಸದ್ಯಕ್ಕ, ಇದು ಯೂಸ್ ಇಲ್ಲ.
ವೇಸ್ಟ್ ಅದು, ವೇಸ್ಟ್ ಅದು, ಯೂಸ್ ಇಲ್ಲ ರೀ ಅದು.
ಹ್ಮ್ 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 ಹ್ಮ್.
ಯೂಸ್ ಆಗುತ್ತೆ ರೀ ಅದು, ಹೋದ್ರೆ ಎಂಥದ್ದು ಯೂಸ್ ಆಗುತ್ತಾ, ಲಾಸ್ಟ್ ಹಿಂದಗಡೆ ಕಟ್ಕೊಂಡಿರ್ತಾರೆ ಅದು, ಸಣ್ಣ ಹುಳ ಬಂದಿರ್ತದೆ.
ಬಟ್ ಏನಿದು ತೂತ್ ಬಿದ್ದಿಲ್ಲ, ಏನಾಗಿಲ್ಲ ಇದು.
ಇಲ್ಲ ರೀ, ಅದು ಹುಳನ ಸತ್ತಿರ್ತದೆ, ಒಳಗೆ ಸತ್ತೈತೆ ರೀ.
ಇದು ಹುಳ ಒಳಗ ಸತ್ತೈತಿ ಇದು. ಹ್ಮ್
ಅದು ಏನು ಮಾಡ್ತಾರೆ ಅಂದ್ರೆ ನಾವು ಗೂಡು ಬಿಡಿಸೋಣ ಹೊತ್ನ್ಯಾಗ ರೀ, ಗೂಡು ಯಾವಾಗ ಒಂದಿನ 2 ದಿನ ಅಷ್ಟೇ ಲೇಟ್ ಅದು.
ಹ್ಮ್ ಹ್ಮ್.
ಇವತ್ತು ಬಿಡಿಸಿದಂದ್ರೆ ಇವತ್ತು ಮಾರ್ಕೆಟ್ ಹೋಗೇ ಬಿಡ್ಬೇಕು.
ಹೋಗ್ಬಿಡ್ಬೇಕು. ಯಾಕ ಇಲ್ಲ ಅಂದ್ರೆ ಏನ ಲೇಟ್ ಆದ್ರೆ ಏನಾಗುತ್ತೆ?
ಹ್ಞೂ, ಇವತ್ತು ಇದೇ ಮಾಡ್ತಾರ, ದೊಡ್ಡ ಗೂಡ್ನ್ಯಾಗ ಇದು ಸೈಡ್ ಕಡದು ಹೊರಗೆ ಬಂದ್ಬಿಡ್ತಾರೆ ಅದು.
ಹ್ಮ್ ಹ್ಮ್. ಇದು ಕಡ್ದು ಹೊರಗೆ ಬಂದ್ಬಿಡುತ್ತ.
ಹೊರಗೆ ಬಂದ್ಬಿಡ್ತಾರೆ, ಹೊರಗೆ ಬಂದು ಪತ್ರಿಕೆ ಆಗಿ ಬಂದ್ಬಿಡ್ತಾರೆ ಒಳಗೆ ಆಗಿ ಹೋಗ್ಬಿಡ್ತಾರೆ ಅದು.
ಇದು ಪತ್ರಿಕೆ ಹೇಗೆ ಹೋಗ್ಬಿಡುತ್ತ ರೇಷ್ಮೆ ಹುಳ ಆರಿ ಹೋಗ್ಬಿಡುತ್ತ ಅದು.
ಹ್ಞೂ, ಆರಿ ಹೋಗ್ಬಿಡ್ತಾರೆ ಅಂದ್ರೆ ಮುಟ್ಟಿ ಇಡ್ತಾರೆ ಅದು.
ಆಮೇಲೆ ಅದು ಎಲ್ಲರ ಮೊಟ್ಟೆ ಇಡುತ್ತೆ ಇದು. ಹ್ಮ್ ಹ್ಮ್ ಹ್ಮ್.
ಇದು ಏನಾಗುತ್ತೆ, ನಮಗೆ ದಾರ ಬರ್ತಲ್ಲ, ವೇಸ್ಟ್ ಆಗಿಬಿಡ್ತಾರೆ ಅದು. ಅದು ಕಡಿತಂದ್ರೆ ದಾರ ಕಟ್ ಕಟ್ ಬರ್ತಾರೆ, ವೇಸ್ಟ್ ಅದು.
ವೇಸ್ಟ್, ಯೂಸೇ ಇಲ್ಲ ಅದು.
ಅದು ಕಡದ್ಲೆ ನಾವು ಗೂಡು ಮಾರ್ಕೊಂಬೇಕ್ರಿ ಅದು.
ಹ್ಮ್. ಏನ್ರಿ ಇದು ಬಹಳ ಸೂಕ್ಷ್ಮ ಐತಿ ಇದ್ರ ಜೀವನ.
ಹಾಂ, ಭಾಳ ಸೂಕ್ಷ್ಮ ಐತ್ರಿ ಅದು.
ಹ್ಮ್
ಅವರು ಮತ್ತೆ ಅಲ್ಲಿ 2 ದಿನ ಇಡಂಗಿಲ್ಲ ಅವರು, ಅವತ್ತ ದಾರ ತೊಗೊಂಡ್ಬಿಡ್ತಾರೆ ಅದನ್ನ ಒಂದಿನ.
ಹ್ಮ್. ನೋಡ್ರಿ ರೇಷ್ಮೆ ಗೂಡು, ನಾವೆಲ್ಲ ರೇಷ್ಮೆ ರೇಷ್ಮೆ ಅಂತೀವಿ, ಇಷ್ಟೆಲ್ಲ ಕಷ್ಟ ಅದ ಇದ್ರೊಳಗ.
ಹ್ಞೂ ಭಾಳ ಕಷ್ಟ ಐತ್ರಿ ಅದು.
ಹಾ
ಏನ್ರಿ ಒಂದು ಇವತ್ತು ಬೆಳಗ್ಗೆ ಬಿಡ್ಸಕತ್ತಿದ್ವಿ ಅಂದರೆ ಒಂದು 10-12 ಜನ ಅಷ್ಟು ಪಟ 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 ನಾವು ಹಿಂಗೆ ಚಂದ್ರಿಕೆ ಕೂಡ ಬಿಡಿಸ್ಕೊಂಬಿಡ್ತಾರೆ.
ಹ್ಮ್. ಪಟ ಪಟ ಬಿಡಿಸಿ ಬಿಡ್ಬೇಕು. ಹ್ಮ್.
ಇವತ್ತು ಮುಂಜಾನೆ ಬೆಳಗ್ಗೆ ಅದು ಸಾಯಂಕಾಲ ಕಳಿಸ್ಬಿಡ್ತೀವಿ.
ಕಳಿಸಿ ಬಿಡೋದು.
ರಾಮನಗರ.
ತಡ ಮಾಡಬಾರ್ದ್ರಿ ಇದನ್ನ.
ಹ್ಞೂ ರೀ, ಇದೇನು ಮಾಡ್ತೀವಿ ಅಂದ್ರೆ ಈಗ ಒಬ್ರಿಗೆ ಅಂದ್ರೆ ಬಾಡಿಗೆ ಜಾಸ್ತಿ ಆಗುತ್ತೆ ರೀ ಸರ್.
ಹ್ಮ್
ಈಗ ನಾವು ಊಟ ಹುಳ ಎಷ್ಟು ಸಂಖ್ಯೆ ತಂದಿರ್ತೀವಿ ಅವು ಸಂಬಂಧಿ ಕಲ್ತು ಒಂದು ಗಾಡಿ ಬಾಡಿಗೆ ಮಾಡ್ಕೊಂಡು ರಾಮನಗರ ಹೋಗ್ತೀವಿ.
ಹ್ಮ್ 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 ಓಕೆ.
ಹ್ಞೂ ರೀ.
ಹಾಂ, ಏನು ರೇಟ್ ಎಲ್ಲ ಚೆನ್ನಾಗಿ ಬಂತ ಅದೆಲ್ಲ ಹೇಳ್ರಿ.
ರೇಟ್ ಸರ ನೋಡಿರಿ, ಈಗ ಒಂದೊಂದು ಸಲ ಮಾರ್ಕೆಟ್ ಹೆಂಗೆ ಇರ್ತದೆ ಹಂಗೆ ಅದು ಒಂದು ಸಲ ಆಗಿರ್ತೈತಿ.
ಹ್ಮ್ ಹ್ಮ್
400ರಿಂದ 500 600 ತನಕ ತಗೊಂತೀರಿ ನಾವು.
ಹ್ಮ್
ಫಸ್ಟಿಗೆ ಹಾಕ್ತಾರೆ 700 800 ತನಕ ತಗೊಂದಿರಿ ಗೂಡ್ರಿ ಒಂದು ಕೆ ಜಿಗೆ ಗೂಡು 500 ಬರ್ತೈತಿ.
ಹ್ಮ್ ಏನದು? ಕೆ ಜಿಗೆ 400 700ವರೆಗೆ ಬರ್ತದೆ. ಹ್ಮ್ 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 500.
ಈ ಸದ್ಯ ಮಟ್ಟ ರೇಟ್ ಇಲ್ಲಲ್ಲ ರೀ, 500 550 ಹಿಂಗೈತೆ ರೀ ಈಗ.
ಲಾಸ್ ಏನಿಲ್ಲ.
ಲಾಸ್ ಏನಿಲ್ಲ ರೀ.
ಹಾಂ ಹಾಂ
ಏನು ರೀ ಒಂದು ಇದ್ರದ್ದು ಲಾಸ್ ಅಂದ್ರೆ ಏನಪ್ಪ ಅಂದರೆ ಹುಳ ಆಲ್ ರೋಗ ಬಂತು ಲಾಸ್ ಆತಂದ್ರೆ ಅಷ್ಟೇ ಲಾಸ್ ರೀ ಅದು.
ಹ್ಮ್ ಲಾಸ್. ಹಾಂ ಹಾಂ, ಚೆನ್ನಾಗಿ ಇವನು ಕಾಪಾಡ್ಬೇಕಷ್ಟೇ.
ಇಲ್ಲ ಗಂಟೆ ಗಂಟೆ ಕೆಲಸ ಕಾಪಾಡ್ಬೇಕು ಅಷ್ಟೇ ಅದು.
ಹ್ಮ್ ಏನು ಈ ಸರಿ ಎಷ್ಟು ಆದಾಯ ಎಷ್ಟು ಆತ ಅದನ್ನೆಲ್ಲ ಹೇಳ್ರಿ.
ಇದು ಅಷ್ಟು ಮತ್ತೆ ಅದೇನು ರೀ ಅದು ನಾವು ಹುಳ ಈಗ ಒಂದೊಂದು ಸಲ 50,000 ಆಗುತ್ತೆ, ಒಂದು ಸಲ 40 ಆಗುತ್ತೆ, 30 ಆಗುತ್ತೆ, ಇಷ್ಟ ಬರ್ತೈತೆ ರೀ.
ಅಂದಾಜು ಹ್ಮ್ ಇಷ್ಟೇ ಬರೋದು ಇದ್ರದ್ದು. ಹಾಂ,
ಮತ್ತು ಅಗದಿ ರೀ ಗೂಡು ನಾವು ಹುಳ ಹೆಂಗೆ ತರ್ತೀರಿ ಹಂಗೆ ಈಗ ಎರಡು
ಅಂದ್ರೆ ಇದು ಎಷ್ಟು ತಿಂಗಳದ ಒಳಗೆ ಆದಾಯ ಆಗುತ್ತೆ ಅದು? ಅಷ್ಟು 20 ದಿನದ 20 ದಿನದಾಗ ನೀವು 40,000 ದುಡಿಬೋದು, 50,000 ದುಡಿಬೋದು.
20 ದಿನದ ಒಳಗೆ ರೀ ಅದು. 40 ದಿನ 40 ದಿನದ 40 ದಿನ ತಪ್ಪಲು ಬೆಳೆಸ್ತೀರಿ.
40 ದಿನ ತಪ್ಪಲ.
ತಪ್ಪಲು 40 ದಿನ ಕಟಿಂಗ್ ಬಂದ್ಬಿಡ್ತೀರಿ ಅದು.
ಓಕೆ.
ಮತ್ತು ಒಂದು 20 ದಿನ ಆಲ್ರೆಡಿ ಒಂದು ಪೀಕ್ ಬಂದು 60 ದಿನದಾಗ ಒಂದು ಪೀಕ್ ಬಂದ್ಬಿಡುತ್ತೆ, ಒಂದು ಪೀಕ್ ಬಂದ್ಬಿಡ್ತಾರೆ.
60 ದಿನ, 60 ದಿನದಾಗ ಒಂದು ಪೀಕ್. ಹ್ಮ್ ಹ್ಮ್
ಈಗ ನಾವು ರೇಟ್ ಇತ್ತು, ನಾವು ಹುಳ ಸಂಖ್ಯೆ ಕಮ್ಮಿ ತರಿಸ್ತೀವಿ, ಯಾಕಂದ್ರೆ ತಪ್ಪಲ ನೋಡ್ಕೊಂತಿರ್ಬೇಕಲ್ಲ.
ಹ್ಮ್
ಈಗ ನಮ್ಮ ತಪ್ಪಲ ಜಾಸ್ತಿ ಇತ್ತಂದ್ರೆ ನಾವು ಒಂದು 300 ಮಟ್ಟಿ 400 ಮಟ್ಟಿ ಮೇಯ್ಸಿರ್ಬೋದು.
ಹ್ಮ್
ನಾವು ಎಷ್ಟೋ ಮೇಯಿಸ್ತೀವಲ್ಲ ರೀ.
ಹ್ಮ್
ಈಗ ಒಂದರಿಂದ ಒಂದು ಮ್ಯಾಗ ಇರ್ತದೆ, ಒಂದು ಒಂದು ಟೈಮ್ನಾಗೆಲ್ಲ 60 70,000 ತನಕ 80,000 ತನಕ ಆಗೈತಿ, ಚೆನ್ನಾಗೈತಿ.
ಚೆನ್ನಾಗಾಗಿರುತ್ತೆ. ಹಾಂ ಹಾಂ. ಮತ್ತೆ ಸರ್ಕಾರದಿಂದ ಏನು ಹಣ ಇದು ಇದು ಬೆಳೆ ಇದಕ್ಕೆ ಕೊಡಲ್ಲ?
ಈಗ ಏನಿಲ್ಲ ರೀ ಅದು ಫಸ್ಟ್ ಈಗ ಏನು ಕೊಡಲ್ಲ ಅವ್ರು. ಫಸ್ಟಿಗೆ ಏನು ಏನು ಹೆಚ್ಚಿರ್ತವಲ್ಲ ರೀ ಅವಾಗ ದುಡ್ಡು ಕೊಡ್ತಾರೆ.
ಹ್ಮ್ ಅವಾಗ ಅಷ್ಟೇ ಕೊಡೋದು.
ಈ ಶೆಡ್ಡಿಗೇನು
ಅಲ್ಲ, ಇದು ಗೂಡು ಕೊಟ್ಟದಕ್ಕೆ ಏನಾರ ಹೆಚ್ಚಿಗೆ ಫಂಡ್?
ಹೆಚ್ಚಿಗೆ ಏನಿಲ್ಲ ರೀ, ನಮ್ದು ಉಳ್ದ ಒಂದು ಮೆಟ್ಟಿಗೆ ರೀ ಎಷ್ಟಂತ ರೊಕ್ಕ ಇರ್ತಾರೆ, ರೊಕ್ಕ ಕೊಡ್ತಾರೆ ಅವರು.
ಹ್ಮ್ ಕೊಡ್ತಾರೆ.
ನಮ್ಮದು ಬಿಲ್ ಕೊಡ್ತಾರೆ ಅದಕ್ಕೆ ಒಂದು ಮೆಟ್ಟಿಗೆ ಎಷ್ಟು ಅಂತ ರೊಕ್ಕ ಇರ್ತಾರೆ ಅವ್ರಿಗೆ, ರೊಕ್ಕ ಹಾಕ್ತಾರೆ ಅವರು.
ಹೌದು. ಹಾಂ ಹಾಂ. ಓಕೆ ಓಕೆ.
ನಮ್ಮಂದ್ರೆ ನಾವು ಹುಳ ತಂದೆಲ್ಲ ಬಿಲ್ಲು ಕೊಡ್ಬೇಕ್ರಿ ಅವ್ರಿಗೆ, ತೋರಿಸ್ಬೇಕು.
ಹ್ಮ್ ಹ್ಮ್ ಇದ್ರೊಳಗೆ ಹುಳ ಇಲ್ಲ ಈಗ.
ಇಲ್ಲ ರೀ ಅದ್ರಾಗ
ಹಾಂ, ಇದೆಲ್ಲ ಒಂದೊಂದು ಅಲ್ಲೊಂದು ಅಲ್ಲೊಂದು ಅದಾವಲ್ಲ, ವೇಸ್ಟ್ ಎಲ್ಲವು, ನಿಮ್ಗೆ ಯೂಸು ಇಲ್ಲವು.
ವೇಸ್ಟ್ ಅದು ಸರ್, ಯೂಸ್ ಇಲ್ಲ ಅದು.
ಇದನ್ನೆಲ್ಲ ಏನ್ ಮಾಡ್ತೀರಿ ಈಗ?
ಇದನ್ನು ತೆಗೆದು ಅಥವಾ ಒತ್ತಡಿಗೆ ಹಾಕಿ ಬಿಟ್ಟು ಬಿಡ್ತೀವಿ.
ಸುಟ್ಬಿಡೋದು ಅದು.
ಹ್ಞೂ ಕಡೆಗೆ ಗೊಬ್ಬರ ಬರ್ತಿರದ ಒತ್ತಡಿಗೆ ಕೊಟ್ಟರೆ ಹಾಕೊಂಡ್ಬಿಡ್ತೀವಿ ಗೊಬ್ಬರ ಅದ.
ಇದು ಅದು ಗೊಬ್ಬರ, ಅದು ಪ್ಯೂರ್ ಚೆನ್ನಾಗಿರುತ್ತೆ ಅದು.
ಹ್ಞೂ ರೀ, ಈ ಟೈಪ್ ಬರ್ತದೆ ಗೊಬ್ಬರ ಐತಲ್ಲ
ತೋರ್ಸುವ ಇವ್ರು.
ಇಲ್ಲಿ ಐತಲ್ಲ ರೀ ಇದು.
ಇದು ಗೊಬ್ಬರ ಇದು.
ಹ್ಞೂ, ಗೊಬ್ಬರ ಅದು ಐತ್ರಿ, ಉಳ್ದ ಗೊಬ್ಬರ ಅದು, ಗೊಬ್ಬರ ಅದು ಇಲ್ಲಿ ಐತಲ್ಲ ರೀ, ನಮ್ಮೊಳಗೆ ಬಳಸ್ಬೋದು ರೀ.
ಇದು ಎಲ್ಲ ಗೊಬ್ಬರ. ಇದು ಇದು ನಿಮ್ಮ ಮೂಲಕ ಬಳಸ್ಬೋದು. ಇದು ರೇಷ್ಮೆ ಹಾಕಿರಲ್ಲ ಆ ಗಿಡಕ್ಕ, ಅದಕ್ಕೆ ಬೇಡ, ಬೇರೆದಕ್ಕೆ ಬಳಸ್ಬೇಕು.
ಅದಕ್ಕಲ್ಲ, ಅದಕ್ಕೇನಿಲ್ಲ ರೀ, ಬೇಡ ಬೇರೆ ಬೇರೆ ಬಳಸ್ತೀವಿ.
ಇದು ಗೊಬ್ಬರ ರೀ ಇದು.
ಅದಕ್ಕೆ ಗೊಬ್ಬರ ಇದೆ ಉಳ್ದೆಲ್ಲ ಇಕ್ಕಿ ಇದನ್ನಂದ್ರೆ ಯಾಕಂದ್ರೆ ಅದಕ್ಕೆ ಹಾಕಾಗಲ್ಲ ರೀ, ಮಾರಾಟ ಮಾಡಲ್ಲ ನಮ್ಮ ಬೇರೆ ಹೊಲಕ್ಕೆ ಹಾಕ್ಕೊಂಡ್ಬಿಡ್ತೀವಿ, ಬೇರೆ ಹೊಲಕ್ಕೆ ರೀ.
ಉಳದ್ ಗೊಬ್ಬರ ಇಕ್ಕಿ. ಇದನ್ನ ಮಾರಾಟಕ್ಕೂ ಮಾಡ್ಬೋದು, ಮಾರಾಟವನ್ನು ಮಾಡ್ಬೋದಾ? ಬೇರೆ ಹೊಲಕ್ಕೆ ಹಾಕ, ನಿಮ್ಮ ಬೇರೆ ಹೊಲಕ್ಕ.
ಹ್ಞೂ ರೀ, ನಾವು ಅದಕ್ಕೆ ಏನು ಮಾಡ್ತೀವಿ ಈಗ ತಿಪ್ಪಿ ಗೊಬ್ಬರ ಹಾಕ್ತೀವಿ ಅವ್ರು. ತಿಪ್ಪಿ ಗೊಬ್ಬರ, ತಿಪ್ಪಿ ಗೊಬ್ಬರ ಲಾಸ್ ಇಲ್ಲ ರೀ ಸರ, ಇದು ಲಾಸ್ ಇಲ್ಲ ರೀ.
ತಿಪ್ಪಿಗೆ ಗೊಬ್ಬರ. ಅಲ್ಲ, ಇದೇನು ಲಾಸ್ ಇಲ್ಲ. ಹ್ಮ್ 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 ಓಕೆ.
ಇದು ಗೊಬ್ಬರ ಆಗುತ್ತೆ ಸರ್. ಇದೇನು ಇದು ಭಾಳ ಬರಲ್ಲ ಸರ್, ಬಲ ಅಂದ್ರೆ ಈಗ ಒಂದು 10-20 KG ಬರ್ತದೆ ಬಲ ಅಂದ್ರೆ ಅಷ್ಟೇ ರೀ ಒಂದು ಪೀಕಿಗೆ.
ಒಂದು 10 kg 15 kg. ಹಾಂ, ಓಕೆ. ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ನೀವು ರೇಷ್ಮೆ ಬೆಳೆಯನ್ನ ಹೇಗೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಹನುಮಂತಪ್ಪ ಕೊಂಗಿ ಅವರು ನೀಡಿದರು. ಬಹಳ ಅದ್ಭುತವಾಗಿತ್ತು ಅಂತ ಭಾವಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ. ಓಕೆ, ನೀವೇನಾರು ಹೆಚ್ಚಿಗೆ.
ಹ್ಞೂ ಸರ್.